ಏನೋ ಕಥೆ ಹೇಳ್ತಿರ್ತಾರೆ. ಗ್ರೀಕ್ ದೇಶದಾಗ ಒಬ್ಬ ಸುಕರಾತ ಅಂತಿದ್ದ. ಸುಕರಾತ ಅಂತ ಆರಾಮಿದ್ದ ಮನುಷ್ಯ, ಬಹಳ ದೊಡ್ಡ ಸಂತ ಆತ, ಸುಕರಾತ ಸಂತ ಅಂತ. ನಮ್ಮಲ್ಲಿ ಹೇಗೆ ತುಕಾರಾಮದೆಲ್ಲ ಇದ್ರಲ್ಲ ಹಂಗೆ ಬಹಳ ದೊಡ್ಡ ಸಂತ. ಏನ ಜ್ಞಾನ, ಅಷ್ಟು ಅದ್ಭುತ ಜ್ಞಾನ. ಆತ ಸಾಮಾನ್ಯ ವ್ಯಕ್ತಿ, ಸುಮ್ಮನೆ ಒಂದಿಷ್ಟು ಸಾದಾ ಕೆಲಸ, ಕೆತ್ತೋ ಕೆಲಸ ಮಾಡಿಕೊಂಡಿರೋ ಮನುಷ್ಯ. ಇಂಥ ಒಬ್ಬ ಮನುಷ್ಯ ಹೆಂಡತಿ ಮನೆಯೊಳಗೆ ನೋಡಬೇಕು ಜೀವನ ಎಷ್ಟು ಮಜಾ ಸಾಗಿಸಿದ್ದು. ಹೆಂಡತಿ ತ್ರಾಸ ಕೊಡುವ ಹೆಂಡತಿ, ಆಕೆ ಹೆಸರು ಝಾಂತಿಫಿ, ಜಗಳಗಂಟೆ. ಹೆಸರು ಎಷ್ಟು ಚಂದ ಇಟ್ಟಿದ್ರು, ಝಾಂತಿಫಿ ಅಂತ. ಸುಕರಾತನ ಹೆಂಡತಿ ಝಾಂತಿಫಿ. ಆಕೆಗೆ ಈ ಸುಕರಾತನ ನೋಡಿದ್ರೆ ಇವನ್ನ ಹೊಡಿಬೇಕು, ಇವನ ಮ್ಯಾಲೆ ನೀರು ಚೆಲ್ಲಬೇಕು, ಮುಸುರೆ ಚೆಲ್ಲಬೇಕು ಅಂತಿದ್ಲು. ಯಾಕೆಂದ್ರೆ ಇವ ಗಳಸವಲ್ಲ, ತರವಲ್ಲ, ಬರೇ ಊಟ ಮಾಡಕ್ಕೆ ಬರಾವ, ಹೆಂಗಾಗ್ತದೆ. ಆದರೆ ಇವ ಹೊರಗೆ ಹೋಗಿ ನಿಂತರೆ ಸಾವಿರ ಸಾವಿರ ಜನ ಆತನ ಮಾತು ಕೇಳಿ ಆನಂದ ಪಡ್ತಿದ್ರು. ಅಷ್ಟು ಜ್ಞಾನ. ಸಾವಿರಾರು ಜನತೆಯ ಮನಸ್ಸನ್ನು ಪರಿವರ್ತಿಸಿದ್ದ. ಸಾಮಾನ್ಯ ಯುವಕರನ್ನೆಲ್ಲ ಬುದ್ಧಿವಂತ ಯುವಕರನ್ನಾಗಿ ಪರಿವರ್ತನೆ ಮಾಡಿದ್ದ. ಜಗತ್ತಿನ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ಒಬ್ಬನಾಗಿದ್ದ ಸುಕರಾತ್. ಆತನ ಹೆಸರು ಶಾಶ್ವತ. ಇಂಥವನ ಹತ್ತಿರ ಒಬ್ಬ ಬಂದ, ಒಬ್ಬ ಹುಡುಗ ಬಂದ. ಆ ಹುಡುಗ ಸುಮಾರು 25 ವರ್ಷ ವಯಸ್ಸು. ಲಗ್ನಾಗಿ ಒಂದು ವರ್ಷ ಆಗಿತ್ತು. ಲಗ್ನ ತಾನಾಗಿಯೇ ಆರಿಸಿ ಆಗಿದ್ದ, ತಾನೇ ಮೆಚ್ಚಿಕೊಂಡಾಗಿದ್ದ. ಮೆಚ್ಚಿಗೆ ಲಗ್ನ ಅಂತಾರೆ, ಗೊತ್ತಿರಬೇಕು ನಿಮಗೆ. ಆಯ್ಕೆ ಮಾಡಿದ ಲಗ್ನ ಅಲ್ಲ, ಮೆಚ್ಚಿದ ಲಗ್ನ. ಅಂದರೆ ಇಬ್ಬರು ಪರಸ್ಪರನ್ನ ಮೆಚ್ಚಿಕೊಂಡಿದ್ರು. ನಾವು ನಮ್ಮ ಜೀವನವನ್ನು 100 ವರ್ಷಗಳ ಕಾಲ ಆನಂದವಾಗಿ ಕಳೆಯೋಣ ಅಂತ ನಿರ್ಧಾರ ಮಾಡಿ ಲಗ್ನ ಆಗಿದ್ರು. ಒಂದು ವರ್ಷ ಆಯಿತು. ಆ ಬಳಿಕ ಹುಡುಗ ಸಾಕ್ರೆಟಿಸನ ಹತ್ತಿರ, ಸುಕರಾತನ ಹತ್ತಿರ ಬಂದ.
ಹೇಳ್ದ, ನನಗೆ ಯಾಕೋ ಜೀವನ ಬೇಡ ಅನಿಸಿದೆ ಅಂದ. ಯಾಕೆ ಅಂತ ಕೇಳಿದ್ರು ಸುಕರಾತ. ಮುಖದ ಮೇಲೆ ಖಿನ್ನತೆ ಅದಲ್ಲೋ, ಯಾಕೆ ಆನಂದ ಪಡಬೇಕು? ಈಗ 25 ವರ್ಷ ನಿನಗೆ ಚಲೋ ಮೈ ಅದ, ಬುದ್ಧಿ ಅದ, ಸಾಕಷ್ಟು ವಿದ್ಯಾ ಕಲ್ತಿ, ನಿನಗೆ ಸಂತೋಷ ಯಾಕಿಲ್ಲೋ ಮುಖದ ಮ್ಯಾಲ ಅಂತ ಯಾರೋ ಸುಕರಾತ ಮುದುಕ. ಅವಾಗ ಹುಡುಗ ಹೇಳ್ದ, ಇನ್ನೇನು ಸುಖ ಮಹಾನುಭಾವರೇ, ಸುಖ ಎಲ್ಲ ಹೋಯಿತು, ಇನ್ನು ಸಾಯೋ ತಕ ನಾನು ಖಿನ್ನನಾಗೇ ಬದುಕೋದು, ದುಃಖಿಯಾಗೇ ಬದುಕೋದು, ಏನರೇ ಆಯಿತು ಅಂದ ಸುಕರಾತ್. ಏನಾಗೋದು ಹೇಳಿ, ಮೆಚ್ಚಿ ಲಗ್ನ ಆದೆ, ಈಗ ಗೊತ್ತಾಗ್ಯದ ಅವರು ಚಲೋ ಇಲ್ಲ ಅಂತ. ನನಗೆ ಹೆಂಗೆ ಬೇಕು ಹಂಗೆ ಅವರಿಲ್ಲ, ಈಗ ತಿಳಿದದ ಅವ್ರ ಸೌಂದರ್ಯ ಇಲ್ಲ. ಇನ್ನು ಇಂಥವ್ರು ಕೂಡ ಇನ್ನು ಇಷ್ಟು ವರ್ಷ ಸಾಯೋತಕ ಕಳಿಬೇಕಲ್ಲ, ಮನ್ಯಾಗ ಹಿಂಗೆ ಯಾವುದನ್ನು ನೋಡಿದರೆ ಮನಸ್ಸಿಗೆ ಸಂತೋಷನೇ ಆಗೋದಿಲ್ಲ, ಅಂಥದ್ದನ್ನು ಮನ್ಯಾಗಿಟ್ಟುಕೊಂಡು 40, 50, 60 ವರ್ಷ ನಾನಿನ್ನು ಕಳಿಬೇಕು, ನನ್ನ ಜೀವನ ಹಾಳಾಯಿತು ಅಂದ. ಅದಕ್ಕೇನಾದರೂ ಉಪಾಯ ಹೇಳಿ ಅಂದ. ಯಾರಿಗೆ? ಸುಕರಾತನಿಗೆ. ಸುಕರಾತ ನಕ್ಕು ಹೇಳ್ದ, ಅದೇನೋ ಭಾಳ ಸುಲಭ ಉಪಾಯ, ಒಂದು ಹೇಳ್ತೇನೆ ಹಂಗೆ ಮಾಡಿಬಿಡು ಅಂದ. ನಿನ್ನ ಸಮಸ್ಯೆನೇ ಬಗೆಹರಿತದ, ನಿನ್ನ ಜೀವನೆಲ್ಲ ಸುಖಮಯ ಆಗಿ ಬಿಡ್ತದ ಅಂದ. ಹೆಂಗಿರಬೇಕು ಸಂತ? ಮತ್ತು ನೀವು ವಿಚಾರ ಮಾಡ್ತಿರ್ಬೇಕು, ಇವು ಡೈವೋರ್ಸ್ ಕೊಡಿಸ್ತಾನ ಅಂತ. ಸುಕರಾತ ಹೇಳ್ದ, ನೀನು ಲಗ್ನ ಆಗೋಕ್ಕಿಂತ ಮೊದಲ ಅವರು ಪರಿಚಯ ಮಾಡಿಕೊಂಡಿದ್ದೀಯನು ಅಂದ. ಮಾಡಿಕೊಂಡಿದ್ದೀಯ, ನಾವು ಇಬ್ಬರೂ ಮೆಚ್ಚುಗೆಯಿಂದಲೇ ಲಗ್ನ ಆದವರು. ಏನು ನೋಡಿ ಮೆಚ್ಚಿದ್ದಿ ಅಂತ ಕೇಳ್ದ. ಅವರನ್ನು ನೋಡಿ ಮೆಚ್ಚಿದ್ದೆ ಅಂದ. ನೀನು ಏನನ್ನು ನೋಡಿ ಮೆಚ್ಚದೆ ಅದು ಅದ ಇಲ್ಲ ಈಗ ಅಂದ. ಅದೆಲ್ಲಿ ಹೋಗ್ತದ? ಅವ್ರು ಹಂಗ ಅದಾರೋ ಏನರ ಬದಲಾಗ್ಯಾರೋ ಅಂದ. ಇಲ್ಲ, ಅವ್ರು ಹಂಗ ಅದಾರ. ಮತ್ತು ನೀನು ಒಂದು ವರ್ಷದ ಹಿಂದೆ ಮೆಚ್ಚಿದಂಥ ಅವರು ಇಂದ ಬದಲಾಗಿಲ್ಲ ಅಂದಾಗ ಬದಲಾದವ ನೀನೇ ಇರ್ಬೇಕು ನೋಡು ಅಂದರು.
ನಿನ್ನ ಮನಸ್ಸು ಬದಲಾಗಿರ್ಬೇಕು, ನಿನ್ನ ನೋಟ ಬದಲಾಗ್ಯದ. ಮೊದಲು ಯಾವ ದೃಷ್ಟಿಯಿಂದ ನೋಡಿದಾಗ ಅವರು ಸುಂದರ ಕಂಡಿದ್ರೋ ಆ ದೃಷ್ಟಿ ನೀನು ಕಳ್ಕೊಂಡಿದಿ. ಈಗ ಏನು ಮಾಡಬೇಕು ಅಂದ್ರೆ ಯಾವ ದೃಷ್ಟಿಯಿಂದ ಅವ್ರನ್ನ ಮೆಚ್ಚಿಕೊಂಡಿಯಲ್ಲ ಅದೇ ದೃಷ್ಟಿ ನೀನು ಪಡೀಬೇಕು. ಅದು ನಿನ್ನ ಕೈಯೊಳಗದ, ಮತ್ತು ಅದೇ ಕಣ್ಣಿನಿಂದ ನೋಡು ಅಂದ. ಸುಕರಾತ್ ಹೇಳಿದ, ಹೋಗಿಂದ ಅವರು ಹೊಸಬರದಾರತ್ತು ನೋಡು, ಇನ್ನ ಲಗ್ನ ಆಗಿಲ್ಲ ಅಂತ ನೋಡು. ಲಗ್ನ ಆಗದಾಗ ಅಟ್ಟು ಚಂದ ಕಂಡಿದ್ರಂದ ಬಳಿಕ ಈಗ ಅದಕ್ಕಿಂತ ಮಸ್ತ್ ಇರ್ತಾರೆ, ಹೋಗು. ಅವಾಗ ಯಾವ ದೃಷ್ಟಿ ಇತ್ತೋ ಆ ದೃಷ್ಟಿಯಿಂದ ಇಂದ ನೋಡು, ಚಲೋ ಅದಾರಂತ ನೋಡು. ಏನು ಬಣ್ಣ, ಏನು ರೂಪ, ಏನು ಮಾತು, ಏನು ಅವ್ರ ಧ್ವನಿ, ಸಂಗೀತ ಎಷ್ಟು ಅದ್ಭುತ, ನಮ್ಮನ್ನು ಪ್ರೀತಿಸ್ತಾರ ಅಂತ ನೋಡು. ಹುಡುಗ ಒಂದು 8-10 ದಿವಸ ಬಿಟ್ಟು ಬಂದ. ಮುಖದ ಮೇಲೆ ಹಂಗೆ ಮಸ್ತಿತ್ತು, ಒಬ್ಬನೇ ಬರಲಿಲ್ಲ, ಕರ್ಕೊಂಬಂದ. ಹೆಂಗದಿ ಅಂದ ಸುಕರಾತ. ಏನು ಗುರುಗಳೇ, 100 ವರ್ಷ ಹೆಂಗೆ ಹೋಗ್ತಾವ ಗೊತ್ತಾಗೋದಿಲ್ಲ ನಂದ, ಅಷ್ಟಾನಂದ ಅದ. ಏನು ನನ್ನ ಹೆಂಡತಿ ಎಷ್ಟು ಸುಂದರ, ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂದ. 8 ದಿವಸದ ಹಿಂದೆ ನನ್ನ ಜೀವನ ಹಾಳಾಗತ್ತಂತ ಬಂದಿದ್ದ. ಬದಲು ಯಾರಾದರೂ ಯಾರೂ ಆಗಿಲ್ಲ, ಹೆಂಡತಿ ಬದಲಾಗಿಲ್ಲ, ಹೆಂಗದಾರ ಹಂಗದಾರ. ಏನು ಬದಲಾಯಿತು ಅಂದ್ರೆ ಕಣ್ಣಿನ ನೋಟ ಬದಲಾಯಿತು ಅಷ್ಟೆ, ಮನಸ್ಸು ಬದಲಾಯಿತು. ಅದನ್ನು ಬದಲು ಮಾಡೋ ಕೆಲಸ ಸುಕರಾತನಂಥ ಸಂತ ಮಾಡಿದ. ನಾವು ನಮ್ಮ ಕಡೆ ಯಾರಾದರೂ ಹಂಗೆ ಬಂದಿದ್ರೆ ಅದಕ್ಕ್ಯಾಕೆ ಡೈವೋರ್ಸ್ ಕೊಟ್ಟು ಬಿಡುವಂತಿದ್ದು, ಬೇಡಾದ್ರೆ ಬಿಟ್ಟು ಬಿಡ್ಬೇಕು. ನಾವು ಒಡೆಯವರು. ಸುಕರಾತ ಸತ್ಯವನ್ನು ಪ್ರತಿಷ್ಠಾಪಿಸುವವ, ಅದು ಎದೆಯೊಳಗ. ಜೀವನ ಕೆಡೋದಿಲ್ಲ, ಜೀವನ ಎದೆಯೊಳಗಿರುವ ಭಾವನೆಗಳಲ್ಲಿ ಸ್ವಲ್ಪ ಕಹಿತನ ಬಂತು ಅಂದರೆ ಜೀವನ ಕೆಟ್ಟು ಹೋಗ್ತದೆ. ಭಾವ ಸವಿ ಇರೋ ತನಕ ಜಗತ್ತು ಸುಖಿ, ಸುಖವನ್ನು ಕೊಡ್ತದೆ. ಭಾವ ಕಹಿ ಆಯಿತು ಅಂದರೆ ಜಗತ್ತು ನಮಗೆ ಸವಿಯಾಗೋದಿಲ್ಲ. ಎದೆಯೊಳಗೆ ಸವಿತನ ಇರಬೇಕು, ಕಹಿತನ ಇರಬಾರದು. ಅದೇ ಕಾಮ.
ಅದು ನೋಟದಲ್ಲಿ, ಹೃದಯದಲ್ಲಿ, ಮಾಡುವ ಕಾರ್ಯಗಳಲ್ಲಿ, ಮಾತನಾಡುವ ಶಬ್ದಗಳಲ್ಲಿ ಆ ಮಧುರತೆ ತುಂಬಿತು ಅಂದರೆ ಜೀವನ ಸ್ವರ್ಗ ಸೌಖ್ಯಪೂರ್ಣ. ಅದು ನಮ್ಮ ಕೈಯೊಳಗದ, ನಮ್ಮ ಕೈಯೊಳಗೆ. ಅದನ್ನು ನಾವು ಪಡೀಬೇಕು. ಒಂದಿಷ್ಟು ಏನೋ ಒಂದು ಸಣ್ಣ ಘಟನಾ ಹೇಳ್ತಾರೆ. ಒಬ್ಬರು ಸಣ್ಣದೊಂದು ಮನೆ ಇತ್ತು, ಅದು ಗುಡಿಸಲ. ಗುಡಿಸಲದಾಗ ಒಬ್ಬ ತಾಯಿ ಇದ್ಲು, ಆಕೆಗೆ ಒಬ್ಬ ಮಗಳಿದ್ಲು, ಸಣ್ಣವಳು. ಆ ಮಗಳ ಮೈ ಮೇಲೆ ಒಂದು ಚಲೋ ಆಭರಣ ಇತ್ತು, ಮಸ್ತ್ ಆಭರಣ. ನೋಡಿದವರೆಲ್ಲ ಆಭರಣ ನೋಡಿದರೆ ಅಷ್ಟು ಆನಂದ ಪಡಬೇಕು, ಅಷ್ಟು ಚಂದಿತ್ತು ಆಭರಣ. ಆದರೆ ಬಡವಿ ತಾಯಿ, ಗುಡಿಸಲ. ಆ ಊರಿಗೆ ಒಬ್ಬರು ಹೆಣ್ಣುಮಕ್ಕಳು ಬಂದರು, ಶಹರದವರು, ಬೆಂಗಳೂರವರು. ಇದೇ ಊರ ತಿಳ್ಕೊಳ್ಳಿ, ಹೇಳೇಗ ಇಲ್ಲಿ ಆದ ಸಣ್ಣ ಮನೆ, ಅಲ್ಲೇ ಬಂದರು, ಪ್ರವಾಸಕ್ಕೆ ಬಂದರು. ಅವರು ಬಹಳ ದೊಡ್ಡವರು. ಈಗ ಅವ್ರಿಗೆ ಅವ್ರ ತಂದೆ ಚಲೋ ಒಂದು ಆಭರಣ ಮಾಡಿ ಕೊಟ್ಟಿದ್ದ ಆ ಮಗಳಿಗೆ. ಅದರ ಬೆಲೆ 10 ಲಕ್ಷ. ಅಷ್ಟು ಬೆಲೆ ಬಾಳುವ ಒಂದು ಆಭರಣ ಹಾಕಿದ್ದ. ಆಕೆ ಆಭರಣ ತಗೊಂಡು ತನ್ನ ಗೆಳತಿಯರಿಗೆಲ್ಲ ತೋರಿಸಿದ್ಲು. ಗೆಳತಿಯರಂದರು, ಇದ್ಯಾವ ಆಭರಣ ಅಂದರು. ಏನು 10 ಲಕ್ಷ ಇದೆ, ನಮ್ಮ ಇವರು ತಗೊಂಡಾರ, ನಾ ತಗೊಂಡೇನಿ, ಅವ್ರು ತಗೊಂಡಾರ ನೋಡು, ಅದಕ್ಕೆ 1 ಕೋಟಿ ರೂಪಾಯಿ, ನಿಂದ್ಯಾವ ಆಭರಣ? ಕೆಟ್ಟ ಮುಖ ಆತು. ಮೇಲೆ ಆಭರಣದ, ಆದರೆ ಮುಖದ ಮೇಲೆ ಪ್ರಸನ್ನತ ಇಲ್ಲ. ಹಾಕಿದರೂ ಸಹಿತ ಅದು ಸುಖ ಕೊಡ್ತಾ ಇಲ್ಲದ. ಆಕೆ ತಾಪಾಗಿ ಪ್ರವಾಸಕ್ಕೆ ಹೊಂಟ್ಲು, ಈ ಊರಿಗೆ ಬಂದ್ಲು. ಸುಮ್ಮನೆ ಒಂದಿಷ್ಟೆಲ್ಲ ಅದನ್ನು ಕಳ್ಕೋಬೇಕು, ಮಾನಸಿಕ ನೋವ ಅಂತ ಈ ಊರಿಗೆ ಬಂದ್ಲು. ಹಾದಿಯಿಂದ ಹೋಗುವಾಗ ನೀರಡಿಕೆ ಆಯಿತು. ಆವಾಗ ಈ ಮಗಳಿದ್ಲಲ್ಲ, ಗುಡಿಸಲಿತ್ತಲ್ಲ, ಈ ಗುಡಿಸಲ ಸಮೀಪ ಇತ್ತು. ಆ ಗುಡಿಸಲ ಸಮೀಪಕ್ಕೆ ಬಂದ್ಲು. ಬಂದು ನನಗೊಂದು ತಂಬಿಗೆ ನೀರ ಕೊಡಿ ಅಂತ ಕೇಳಿದ್ಲು. ಒಳಗಿನಿಂದ ತಾಯಿ ಕರೆದ್ಲು, ಬಾಯಲ್ಲಿ ಕೂಡು ಅಂತ ಕೂಡಿಸಿದ್ಲು. ಮಗಳಿಗೆ ನೀರು ತಗೊಂಡು ಬಾ ಅಂತ ಹೇಳಿದ್ಲು. ಮಗಳ ಆಭರಣ ಹಾಕ್ಕೊಂಡಿದ್ಲು, ಬಟ್ಟೆ ಹರಿದಿತ್ತು, ಬಟ್ಟೆ ಹೊಲಸಾಗಿತ್ತು, ಆದರೆ ಆಭರಣ ಮಿಂಚ್ತಾ ಇತ್ತು.
ಆವಾಗ ಕೂತಿದ್ಲಲ್ಲ ಆಕೆಗೆ ಆಕೆ ನೀರ ಕೊಟ್ಲು. ಆಕೆ ಮುಖದ ಕಡೆ ನೋಡಿದ್ಲು, ಏನು ಮುಖ, ಎಂಥ ಪ್ರಸನ್ನತ. ಆ ಮಗಳ ಮುಖದ ಮೇಲೆ ಅಂಥ ಪ್ರಸನ್ನತ, ಎಂಥ ಪ್ರಸನ್ನತ. ಆವಾಗ ಆಕೆ ಕೇಳಿದ್ಲು, ಆಕೆ ಆಭರಣದ ಕಡೆ ಲಕ್ಷ್ಯ ಹೋಯಿತು. ಏನು ಎಷ್ಟು ಚಂದದ ನಿನ್ನ ಆಭರಣ ಅಂದ್ಲು. ಆ ಮಗಳಂದ್ಲು, ಇಂಥ ಆಭರಣ ಈ ಊರಾಗ ಇಲ್ಲ ಅಂದ್ಲು. ಅವಾಗ ಆಕೆ ಕೇಳಿದ್ಲು, ಇದರ ಕಿಮ್ಮತ್ತೆಷ್ಟು ಅಂದ್ಲು. ಅವಾಗ ತಾಯಿ ಹೇಳಿದ್ಲು, ಕಿಮ್ಮತ್ತೇನದ ನಿನಗೆ ಕಣ್ಣು ಬಿಟ್ಟಿದೆ ಅಂದಾಗ ನಿನಗೆ ಕೊಟ್ಟು ಬಿಡ್ತೀನಿ ಅಂದ್ಲು. ನೋಡು ಅದ್ಹೆಂಗ ಅಂದ್ಲು. ಅವಾಗ ತಾಯಿ ಹೇಳಿದ್ಲು, ಅದರದ್ದು ಯಾವ ಕಿಮ್ಮತ್ತ, 5 ರೂಪಾಯಿಗೆ ತಗೊಂಡಿದ್ದೇವೆ, ತೊಗೊಂಡು ಹೋಗು ಅಂದ್ಲು. ಆವಾಗ ಆಕೆ ಗೊತ್ತಾಯಿತು, ಹಣದಾಗ ಸಂತೋಷ ಇಲ್ಲ, ಆಭರಣದ ಬಳಕೆಯೊಳಗೆ ಏನು ಆನಂದದ ಅದನ್ನು ಪಡೆಯುವಂಥ ಹೃದಯ ಬೇಕಲ್ಲ, ಅದು ಹಾಕ್ಕೊಂಡು ಅಷ್ಟು ಆನಂದ ಆಗಿತ್ತು. 5 ರೂಪಾಯಿದ್ದು 10 ಲಕ್ಷ ಹಾಕ್ಕೊಂಡು ಮುಖ ಕೆಡಿಸಿಕೊಂಡು ಬಂದಿದ್ರು. ಹಾಗೆ ಸಂತೋಷ ಅನ್ನೋದು ವಸ್ತುಗಳಲ್ಲಿರೋದಿಲ್ಲ, ವಸ್ತುವಿನತ್ತ ನೋಡುವ ದೃಷ್ಟಿಯೊಳಗೆ, ವಸ್ತುವನ್ನು ಅನುಭವಿಸುವಂಥ ಮನಸ್ಸಿನಾಗ ಅದು ಸಂತೋಷ ಇರ್ತದೆ. ಅದಕ್ಕೆ ಕಾಮ ಅಂತ ಕರೀತಾರೆ. ಈ ವಸ್ತು ನೋಡಿದ್ರೆ ಈ ವಸ್ತುವಿನ ಬಗ್ಗೆ ನನ್ನಲ್ಲಿ ಪ್ರೇಮ ಇತ್ತು ಅಂದರೆ ಈ ವಸ್ತು ಬಹಳ ಸುಖವಾಗಿ ಕಾಣಿಸ್ತು. ಹಂಗೆ ಲಗ್ನ ಆದ ಬಳಿಕ ಪತಿ ಸತಿ ಸುಮ್ಮನೆ ಒಳಗೆ ಹೃದಯದಾಗ ಒಂದಿಷ್ಟು ಮಧುರತ ಇರಬೇಕು. ಮಕ್ಕಳು, ತಾಯಿ, ತಂದೆ ಮಧುರತ, ಮನೆ ಮಧುರತ. ಮನೆಯೊಳಗೆ ಕೂತ್ಕೊಂಡು ನನ್ನ ಮನ್ಯಾಗ ಅದು ಇಲ್ಲ ಇದು ಇಲ್ಲ ಅನ್ನಬಾರದು. ಏನು ನನ್ನ ಮನೆ ಹಿಂಗನ್ರಿ ಸೌಖ್ಯ, ಇದ್ಯಾವ ಮನೆ ಅನ್ರಿ ಹೋಯ್ತು. ಅಷ್ಟ್ರಾಗ ಬರೇ ಶಬ್ದ ಮನುಷ್ಯನನ್ನು ಸುಖಿಯನ್ನಾಗಿಯೂ ಮಾಡ್ತದೆ, ದುಃಖಿಯನ್ನಾಗಿಯೂ ಮಾಡ್ತದೆ. ಸುಖಿಯನ್ನಾಗಿಯೂ ಮಾಡುವ ಮನಸ್ಸೇ ಅದು ಕಾಮಯುಕ್ತ ಅಥವಾ ಪ್ರೇಮಯುಕ್ತವಾದ ಮನಸ್ಸ, ಅದು ಮಧುಮನ. ಅದು ಬೇಕು ಮನುಷ್ಯ. ಕಪ್ಪಾದರೇನು, ಕೆಂಪಾದರೇನು, ವಸ್ತುಗಳು ಸಣ್ಣ ಇದ್ರೇನು, ದೊಡ್ಡ ಇದ್ರೇನು, ನೋಡುವ ಕಣ್ಣ ಮಧುರ ಸವಿಯಾಗಿತ್ತು ಅಂದರೆ ಜಗತ್ತೆಲ್ಲವೂ ಅದ್ಭುತವಾಗಿ ಬಿಡ್ತದೆ. ನಾವು ನೋಡೋ ದೃಷ್ಟಿಕೋನ ಬದಲಾಗ. ಮನಸ್ಸಿನಲ್ಲಿ ಅಸೂಯ ಇದ್ದರೆ, ದ್ವೇಷ ಇದ್ದರೆ ಅಲ್ಲೇನು ಸೌಖ್ಯ, ಅಲ್ಲೇನು ಸೌಖ್ಯ.
ಬಹಳ ಹೋಲಿಕೆ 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 ಮಾಡಿಕೊಂಡು ಹೋದೇವಿ ಅಂದರೆ ಅದ್ಯಾವ ಕೌಟುಂಬಿಕ ನೆಮ್ಮದಿ? ನಮ್ಮ ಹುಡುಗ 98 ತಗೊಂಡಾನ, ನಮ್ಮ ನೆರೆಯವ 99 ತಗೊಂಡಾನ, ಹಿಂಗಾಯಿತು ಅಂದ್ರೆ ಮಕ್ಕಳ ಮ್ಯಾಲಿರುವ ಪ್ರೇಮನೇ ಒಂಥರ ನೋಡ್ತೀವಿ. ಇಲ್ಲೇನು ಯಾವ ಯಾರು ಎಷ್ಟು ಯಾಕೆ ತಗೊಳ್ಳಲ್ಲ, ಯಾಕೆ ನಮ್ಮ ಹುಡುಗ 35 ತಗೊಂಡಾನ, ಹಿಂಗಿರ್ಬೇಕು. ಯಾಕೆ 35 ತಗೊಂಡು ಅಂದರೆ ಮಹಾತ್ಮ ಗಾಂಧಿ. 99 ತಗೊಂಡವ ಅವ ಆಳ ಮನುಷ್ಯ, ಕೆಲಸ ಮಾಡವ. ಎಲ್ಲೇ ಇಲ್ಲೇ ಬೆಂಗಳೂರಾಗ ಕೆಲಸ ಮಾಡ್ಕೋತದನ, ಅವನ ಹೆಸರು ಯಾರೂ ಕೇಳಿಲ್ಲ. 35 ತಗೊಂಡವನ ಹೆಸರು ಜಗತ್ತ ಕೇಳ್ಯದ. ಹಿಂಗಿರ್ಬೇಕು. ಸುಮ್ಮನೆ ನಾವು 98, 99, 100 ಏನು ತಗೊಂಡರೆ ಏನು ಮಾಡೋದು? ಮುಖದ ಮೇಲೆ ಪ್ರಸನ್ನತೆ ಇರದೇ ಇದ್ದರೆ, ಜೀವನದಲ್ಲಿ ಸೌಖ್ಯ ಪಡುವ ಎದಿ ಇರದೇ ಇದ್ದರೆ ಏನು ತಗೊಂಡರೆ ಏನು ಮಾಡೋದು? ಎಲ್ಲದೇವಿ ಅದನ್ನೇ ಸೌಖ್ಯ ಮಾಡಿಕೊಳ್ಳಲಿಕ್ಕೆ ನಮಗೆ ಆಗದೇ ಇದ್ದರೆ ಎಲ್ಲಿ ಹೋದರೆ ಸೌಖ್ಯ ಉಂಟಾಗ್ತದೆ ಹೇಳಿ? ಎಲ್ಲಿ ಹೋದ್ರೆ ಆಗ್ತದೆ? ವಿಚಾರ ಮಾಡಂಗದ. ಈಗೊಂದು ಸ್ಕೇಬೀಸ್ ಆಗಿರ್ತದೆ, ತುರಿಸ್ತಿರ್ತದೆ, ಅದೊಂದು ಆಗೋದಿಲ್ಲ, ಒಂದು ಆಗ್ತದೆ, ತುರಿಸ್ತದೆ. ನೀವು ಎಲ್ಲಿ ಹೋದ್ರೆ ಏನು, ಸ್ವರ್ಗಕ್ಕೆ ಹೋದ್ರೆ ಮತ್ತೆ ಹಿಂಗೆ ತುರಿಸ್ಕೋತಿರ್ಬೇಕಾಗತ್ತೆ. ಹಾಗೆ ಮನಸ್ಸಿಗೆ ಸಮಾಧಾನ ಇಲ್ಲದ ಬಳಿಕ, ಮನಸ್ಸಿನಲ್ಲಿ ಪ್ರೇಮ ಇಲ್ಲದಾದ ಬಳಿಕ, ಮನಸ್ಸಿನಲ್ಲಿ ಸವಿತನ ಇಲ್ಲದಾದ ಬಳಿಕ ಯಾವ ಜಗತ್ತಿಗೆ ಹೋದರೆ ಏನು? ಎದ್ದ ಮನ್ಯಾಗ ಸ್ವರ್ಗ ನಿರ್ಮಾಣ ಮಾಡಬೇಕು, ಇದ್ದ ವ್ಯಕ್ತಿಗಳ ಕೂಡ ಆನಂದವಾಗಿ ಬದುಕಬೇಕು, ಇದ್ದದರಲ್ಲಿಯೇ ಸೌಖ್ಯವನ್ನು ಅನುಭವಿಸ್ತಾ ಇರಬೇಕು. ಇದು ಕಾಮ ಪುರುಷಾರ್ಥ. ಅದರಿಂದ ಜೀವನ ಪ್ರೇಮಪೂರ್ಣ ಜೀವನ, ಅದು ಸುಖಪೂರ್ಣ ಜೀವನವಾಗ್ತದೆ. ಇದು ಕಾಮ. ಚಲೋ ಇಲ್ಲ ಇದು? ಎಷ್ಟು ಚಂದದ, ಎಷ್ಟು ಸುಂದರವಾದದ್ದು. ಧರ್ಮ, ಅರ್ಥ, ಮೂರನೇದು ಕಾಮ. ಬಹಳ ಚಲೋ. ಇದನ್ನು ಹೋಗಿ ಪ್ರಯೋಗ ಮಾಡೋದು. ನೀವು ಮನೆ ಕಡೆ ಹೋಗೋದು, ಇದು ನಮ್ಮ ಮನೆ, ಇಲ್ಲಿರುವ ಎಲ್ಲ ವಸ್ತುಗಳು ನಮ್ಮವು, ಜನ ನಮ್ಮವರು, ಅವರನ್ನು ನಾನು ಪ್ರೀತಿಸೋದು. ಅದರಿಂದ ಮನೆಯೊಳಗಿದ್ರೆ ಆನಂದ ಇರ್ತದೆ, ಮಾತನಾಡಿದ್ರೆ ಆನಂದ ಆಗ್ತದೆ, ಅಲ್ಲಿ ವರ್ತಿಸಿದ್ರೆ ಆನಂದ ಆಗ್ತದೆ. ಆನಂದವನ್ನು ಮಾಡಿಕೊಳ್ಳುವ ಕಲಾ ಅಂಶ ಎದೆಯೊಳಗ. ನೋಡೋ ದೃಷ್ಟಿಕೋನ ಏನು ನಮ್ಮೂರ ಎಷ್ಟು ಚಂದದೆ, ಎಷ್ಟು ಚಂದದ, ಏನು ಗಿಡಗಳು. ಶಹರದಾಗ ಹೋಗ್ರಿ ನೀವು, ಮುಂಬೈದಾಗ ಹೋಗ್ರಿ, ಅಥವಾ ಇಲ್ಲೇ ಬೆಂಗಳೂರಿಗೆ ಹೋಗ್ರಿ, ದೊಡ್ಡ ಮನೆಗಳಿರ್ತಾವ, ಹೊರಗೇನಿರ್ತಾವ, ಗಿಡಗಳೇನಿರ್ತಾವ, ಒಂದು ಇಟ್ಟಿಟ್ಟು ಇರ್ತಾವ, ಇಲ್ಲೇನು ಒಂದಿಟ್ಟು ಹುಲ್ಲು ಹಾಕಿರ್ತಾರೆ. ಆ ಬಳಿಕ ಒಂದು 4 ಗಿಡ ಇಟ್ಟಿಟ್ಟು ಅವು ಭಾಳ ಬೆಳಿಕೊಡೋದಿಲ್ಲ ಅವರು, ಅದನ್ನು ಕತ್ತರಿಸಿ ಮಾಡಿ ತಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಅದನ್ನು ಬಿಟ್ಟಿರ್ತಾರೆ. ಅವು ಅಂತವ ಭಗವಂತನೇ, ಇವ್ರೊಳಗೆ ವರಾಂಡದಾಗ ನನ್ನ ಯಾಕೆ ತಂದೆಯ? ಸ್ವಚ್ಛಂದ ಬೆಳಕೆ ಬಿಡೋದಿಲ್ಲ.
ಆಟಿಟ ನೋಡಿಕೊಂಡು ಅವರು ಅದಕ್ಕೊಬ್ಬ ಆಳ ಮನುಷ್ಯನ ನೇಮಿಸಿರ್ತಾರೆ, ಅದನ್ನೆಲ್ಲ ನೋಡ ಅವನೇ ಒಬ್ಬ. ಇವರು ಒಂದು ದಿವಸ ಬೇಗ ಹೇಳೋರಲ್ಲ, ನೋಡೋರಲ್ಲ, ಆ ಕಡೆ ಲಕ್ಷ್ಯ ಕೊಡೋದಿಲ್ಲ. ಪಗಾರ ಕೊಡೋ ದಿವಸ ಮಾತ್ರ ಚಲೋ ಅದೇನು ಗಾರ್ಡನ್ ಹೆಂಗದ ಅಂತ ಕೇಳ್ತಾರೆ. ಮಸ್ತದ ಬರ್ರಿ ಮಾಲೀಕರೇ ಅಂತ ಅವ ಹೇಳ್ತಾನೆ. ಆಯಿತು, ಮುಂದಿನ ತಿಂಗಳು ಬರ್ತೀನಿ ಅಂತ. ಮನ್ಯಾಗ ಎಲ್ಲದ ನಿಮ್ಮದ ಹಾಗೆ ಎಂಥ ಎತ್ತರವಾದ ಗಿಡಗಳು, ಎಷ್ಟು ಹಸಿರ, ಒಂದೊಂದು ಗಿಡದ ಕಿಮ್ಮತ್ತು ಎಷ್ಟು, ಎಷ್ಟು ವಿಶಾಲವಾದ ಮೈದಾನ, ಇಂಥವು ಎಲ್ಲಿ ಸಿಗ್ತಾವ? ಇದನ್ನು ನಾವು ಹಚ್ಚಿಕೊಂಡಿರಬೇಕು, ಇದನ್ನು ನಾವು ಪ್ರೀತಿಸಬೇಕು. ಆವಾಗ ಜಗತ್ತು ಸುಖಮಯ ಆಗ್ತದೆ, ನಮ್ಮ ಬದುಕ ಸುಖದಿಂದ ತುಂಬಿ ಹೋಗ್ತದೆ. ಇದೇ ಕಾಮ ಪುರುಷಾರ್ಥದ ಸಾಧನೆ.